ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಜುಲೈ ಮಾಸದ ಕೊನೆಯ ವಾರ. ಸೊ ನಮಗೆ ಈಗ ಇಪ್ಪತ್ತೇಳನೇ ತಾರೀಕಿಂದ ಎರಡನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾಗರ ಪಂಚಮಿ ಬರ್ತಾ ಇದೆ, ಮಂಗಳವಾರನೇ ಬಿದ್ದಿದೆ. ಸೊ ಅವತ್ತು ಎಲ್ಲರೂ ಅಣ್ತಮ್ಮಂದ್ರು ಅಕ್ಕಂಗಿರು ಜೊತೆ ಸೇರಿಸಿ ಆಚರಿಸೋದ್ರಿಂದ ನಿಮಗೆ ಮೂರು ಗ್ರಹಗಳ ಪರಿಹಾರದ ಲಾಭ ಇದೆ, ರಾಹು, ಕೇತು ಮತ್ತು ಕುಜ. ಸೊ ಮೂರು ಗ್ರಹಗಳು ನಿಮಗೆ ಆಶೀರ್ವದಿಸಿ ನಿಮ್ಮ ಅಭಿವೃದ್ಧಿಗೆ ಸಹಾಯ ಮಾಡಿಕೊಡುತ್ತೆ, ಪರಿಹಾರಗಳಾಗುತ್ತೆ. ಈಗ ಜನಮೇಜಯ ಸರ್ಪಯಾಗ ಮಾಡ್ತಾರೆ. ಜನಮೇಜಯ ಅವರ ತಂದೆ ಪರೀಕ್ಷಿತ ರಾಜನ ಸಾವು ತಕ್ಷಕನಿಂದ ಆಗಿರೋದ್ರಿಂದ ಆ ಬೇಜಾರಿಗೋಸ್ಕರ ಸರ್ಪಯಾಗ ಮಾಡಿ ಭೂಲೋಕದಲ್ಲಿರೋ ಸರ್ಪಗಳನ್ನೆಲ್ಲ ಆ ಯಾಗಕ್ಕೆ ಹಾಕ್ತಾ ಇರ್ತಾರೆ. ಆವತ್ತಿನ ಯಾಗವನ್ನು ನಿಲ್ಲಿಸಿದ ಕಾರಣ ನಾಗರ ಪಂಚಮಿ ಬರುತ್ತೆ. ಹಾಗಾಗಿ ಸರ್ಪಗಳ ಅಭಿವೃದ್ಧಿ ಆಗಲಿ ಅಂತ ನೋಡಿ. ಈ ವಾರದಲ್ಲಿ ಯಾವುದು ಮುಹೂರ್ತ ನೋಡೋಣ ಅಂತಂದ್ರೆ ಮೂವತ್ತೊಂದು ಜುಲೈ ಸಪ್ತಮಿ, ಶುಕ್ಲಪಕ್ಷ, ಶ್ರಾವಣ ಮಾಸ, ಚೈತ್ರ ನಕ್ಷತ್ರ. ಯಾರ್ಯಾರು ಯಾವ್ಯಾವ ನಕ್ಷತ್ರದವ್ರಿಗೆ ಇದು ಶುಭ ನಕ್ಷತ್ರ ಅಥವಾ ಶುಭ ತಿಥಿ ಆಗುತ್ತೆ ಅಂತ ನೋಡಿ. ಶುಕ್ರ ನಕ್ಷತ್ರ ಭರಣಿ, ಪೂರ್ವ ಫಾಲ್ಗುಣಿ, ಪೂರ್ವಾಷಾಢ ಅಥವಾ ಹಸ್ತ, ರೋಹಿಣಿ, ಶ್ರವಣ, ಆರಿದ್ರ, ಸ್ವಾತಿ, ಶತಭಿಷ, ಪೂರ್ವ ಪುನರ್ವಸು, ವಿಶಾಖ, ಪೂರ್ವಾಷಾಢ, ಆಶ್ಲೇಷ, ಜ್ಯೇಷ್ಠ, ರೇವತಿ. ಈ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ ಈ ದಿನ ನೀವು ಯಾವ್ದಾನ ಶುಭ ಕಾರ್ಯಗಳನ್ನ ಮಾಡ್ಬೋದು. ಯಾಕಂದ್ರೆ ನಿಮಗೆ ಸಪ್ತಮಿ ತಿಥಿನೂ ಚೆನ್ನಾಗಿದೆ, ಮಾಸನೂ ಚೆನ್ನಾಗಿದೆ, ನಕ್ಷತ್ರನೂ ನಿಮ್ಮ ಈ ನಕ್ಷತ್ರಕ್ಕೆ ಆಗಿ ಬರುತ್ತೆ. ಸೊ ಮುಹೂರ್ತಕ್ಕೆ ಈ ದಿನ ಚೆನ್ನಾಗಿದೆ ಅಂತಲೇ ಅರ್ಥ. ನಂತರ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಮೇಷರಾಶಿ ನೋಡಿ. ಮೇಷರಾಶಿಯವರಿಗೆ ನಾಲ್ಕನೇ ಮನೆಯ ಅಧಿಪತಿಯಾದ ಚಂದ್ರನು ಐದು ಆರು ಏಳು ಅಂದರೆ ಸಿಂಹರಾಶಿ, ಕನ್ಯಾ ರಾಶಿ, ತುಲಾ ರಾಶಿಯಲ್ಲಿ ಸಂಚರಿಸುತ್ತೆ. ಮೊದಲೆರಡು ದಿನ ಕೇತು ಜೊತೆ ಸಂಚರಿಸುವಾಗ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಒತ್ತಡಗಳು, ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಇನ್ಫೆಕ್ಷನ್, ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾರ್ಯಾರು ಆಯುರ್ವೇದ ಓದ್ತಾ ಇದ್ದೀರಾ, ವಾಸ್ತು, ಅಸ್ಟ್ರಾಲಜಿ, ಜ್ಯೋತಿಷ್ಯ ಅಥವಾ ರಿಸರ್ಚು, ಡೇಟಾ ಅನಲಿಸ್ಟ್, ಇಂಥವ್ರಿಗೆ ತುಂಬ ಚೆನ್ನಾಗಿದೆ ಎರಡು ದಿನ. ನಂತರ ನೆಕ್ಸ್ಟ್ ಮಧ್ಯಭಾಗ, ವಾರದ ಮಧ್ಯಭಾಗದಲ್ಲಿ ಕುಜನ ಜೊತೆ ಸಂಚಾರ ಮಾಡ್ತಾ ಇದೆ, ಶನಿ ದೃಷ್ಟಿ ಇದೆ. ಸೊ ಸಣ್ಣ ಪುಟ್ಟ ಏಟ್ಗಳು ಬೀಳುವಂಥ ಚಾನ್ಸಸ್ ಇದೆ. ಆದರೂ ಬಂಧು ಮಿತ್ರರು ಭೇಟಿ ಆಗೋ ಚಾನ್ಸಸ್ ಇದೆ. ಯಾಕಂದ್ರೆ ನಾಲ್ಕನೇ ಮನೆ ಅಧಿಪತಿ ನಿಮ್ಮ ಮನೆ, ನಿಮ್ಮ ಗೃಹದಲ್ಲಿ ಅಥವಾ ನಿಮ್ಮ ತಾಯಿ ಇವರುಗಳೊಂದಿಗೆ, ಅಣ್ತಮ್ಮಂದ್ರೊಂದಿಗೆ ಸುಖವಾಗಿ ಕಾಲ ಕಳೆಯುವಂತ ದಿನ ಅಂತಲೇ ಹೇಳ್ಬೋದು. ಶನಿ ದೃಷ್ಟಿ ಬಿದ್ದಿರೋದ್ರಿಂದ ಕುಜನ ಮೇಲೆ ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ ಅಥವಾ ವಾದ ವಿವಾದ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಲ್ಲೂ ಕಾರ್ಯಕ್ಷೇತ್ರಗಳಲ್ಲಿ. ಯಾಕೆ ಅಂತಂದ್ರೆ ಕರ್ಮಾಧಿಪತಿ ಆಗ್ತಾನೆ ಶನಿ ಮೇಷರಾಶಿಯವರಿಗೆ. ಅದು ಕುಜನ ಮೇಲೆ ದೃಷ್ಟಿ ಬೀಳ್ತಾ ಇರೋದು, ನಿಮ್ಮ ರಾಶಿ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಸ್ವಲ್ಪ ವಾದ ವಿವಾದಗಳು ಕಾರ್ಯಕ್ಷೇತ್ರಗಳಲ್ಲಿ ಆಗ್ಬೋದು. ಅದು ಬಿಟ್ಟರೆ ಸ್ವಲ್ಪ ಖರ್ಚಾಗ್ಬೋದು. ಬಟ್ ನಿಮಗೆ ಮನೇಲಿ ಸಮಯ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾರ ಅಂತ್ಯಭಾಗದಲ್ಲಿ ಹಣಕಾಸು ಚೆನ್ನಾಗಿದೆ ನಿಮಗೆ, ದುಡ್ಡು ಕಾಸು ಬರೋಕ್ಕೆ. ಯಾಕೆ ಅಂದ್ರೆ ತುಲಾ ರಾಶಿಲಿ ಯಾವಾಗ ಚಂದ್ರ ಸಂಚಾರ ಮಾಡ್ತಾನೋ ಶುಕ್ರಂಗೆ ಐದನೇ ಮನೆ ಆಗುತ್ತೆ, ಸ್ವಸ್ಥಾನ ಆಗುತ್ತೆ. ಸೊ ಇಲ್ಲಿ ತ್ರಿಕೋಣ ಆಗಿರೋದ್ರಿಂದ ಹಣಕಾಸು ಚೆನ್ನಾಗಿದೆ. ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ಶುಭ ಕಾರ್ಯಗಳಿಗೆ ಅನುಕೂಲ. ಈ ವಾರಾಂತ್ಯದಲ್ಲಿ ಯಾರನ್ನ ವಧುವರ ಅನ್ವೇಷಣೆಯಲ್ಲಿದ್ರೆ ಅವರಿಗೆ ಸಿಗುವಂತ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಹಣಕಾಸು ಚೆನ್ನಾಗಿದೆ. ಪ್ರೀತಿ ಪ್ರೇಮದಲ್ಲಿರೋರ್ಗು ಈ ವಾರಾಂತ್ಯದಲ್ಲಿ ಒಳ್ಳೆ ದಿನಗಳೇ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಈ ವಾರದಲ್ಲಿ ಮೇಷರಾಶಿಯವರಿಗೆ. ಮಧ್ಯಭಾಗದಲ್ಲಿ ಬಂಧು ಮಿತ್ರರನ್ನ ಭೇಟಿ ಇದ್ರು ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮತ್ತೆ ಮೊದಲೆರಡನೇ ದಿವಸ ನಿಮಗೆ ಟ್ರಾವೆಲಿಂಗ್ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಪಂಚಮದಲ್ಲಿ ಕೇತು ಜೊತೆ ಚಂದ್ರ ಸೇರಿದಾಗ ರಾಹು ದೃಷ್ಟಿ ಬೀಳುತ್ತೆ, ಸ್ವಲ್ಪ ಓಡಾಟ ತಿರುಗಾಟಗಳು ಜಾಸ್ತಿ ಆಗ್ಬೋದು, ನಿಮ್ಮ ಲಾಭಕ್ಕೆ ಇರುತ್ತೆ. ಯಾಕೆ ಅಂತಂದ್ರೆ ಅದು ಹನ್ನೊಂದನೇ ಮನೆ ರಾಹು ವೀಕ್ಷಣೆ ಮಾಡ್ತಾ ಇರೋದ್ರಿಂದ. ಬಟ್ ಕೇತು ಜೊತೆ ಚಂದ್ರ ಸೇರಿದಾಗ ಇಂಟ್ರೋವರ್ಟ್ ಅಂದ್ರೆ ನಿಮ್ಮನ್ನು ನೀವೇ ಸ್ವಲ್ಪ ಬ್ಲೇಮ್ ಮಾಡ್ಕೊಳೋದು, ಯಾಕೆ ನಾನು ಹಿಂಗೆ ಮಾಡಿದೆ ಅಂತ, ಅಥವಾ ಸ್ವಲ್ಪ ಆಲೋಚನೆಗೆ ಈಡಾಗೋದು, ಅಥವಾ ಹೊಟ್ಟೆಗೆ ಇನ್ಫೆಕ್ಷನ್ ಅಥವಾ ಹೊಟ್ಟೆ ಭಾಗದಲ್ಲಿ ತೊಂದರೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಮೇಷರಾಶಿಯವರಿಗೆ ಮೊದಲೆರಡು ದಿನ ಗಣೇಶನ ಆರಾಧನೆ, ಬೀದಿ ನಾಯಿಗಳು ಊಟ ಹಾಕೋದು. ಈ ಬೀದಿ ನಾಯಿಗಳು ಊಟ ನಿರಂತರ ಹಾಕೋದ್ರಿಂದ ಒಳ್ಳೇದೇ. ಕೇತು ಇನ್ನೂ ಒಂದೂವರೆ ವರ್ಷ ಇದೆ. ಜೊತೆಗೆ ಚಂದ್ರ ಕೇತು ಜೊತೆ ಇರೋದ್ರಿಂದ ಸ್ವಲ್ಪ ನಿಮ್ಮ ಆತ್ಮಾವಲೋಚನೆ ಮಾಡ್ಕೊಳ್ಳಿ, ಮೆಡಿಟೇಷನ್, ನಿಮಗೆ ನೀವು ಸಮಯ ಕೊಟ್ಕೊಳ್ಳಿ ಪಾಸಿಟಿವ್ ಆಗಿ. ಒಳ್ಳೆ ಇಲ್ಲ ಅಂದ್ರೆ ಒಳ್ಳೆ ಹಾಡು ಕೇಳಿ, ಒಳ್ಳೆ ಸಂಗೀತ ಕೇಳಿ, ಅಥವಾ ಒಳ್ಳೆ ಜನಗಳ ಜೊತೆ ಮಾತಾಡೋದ್ರಿಂದ ಕೂಡ ಪರಿಹಾರಗಳು ಚೆನ್ನಾಗಾಗುತ್ತೆ. ಮತ್ತೆ ಸ್ಕಂದ ಸ್ತೋತ್ರ ಅಥವಾ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ, ತೊಗರಿಬೇಳೆ ಬೆಲ್ಲ ದಾನ ಕೊಡೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ನಂತರ ವಾರಾಂತ್ಯದಲ್ಲಿ ನಿಮಗೆ ಲಾಭಗಳು ಚೆನ್ನಾಗಿರೋದ್ರಿಂದ ಏನು ತೊಂದರೆ ಇಲ್ಲ, ಒಳ್ಳೆಯದಾಗುತ್ತೆ. ವ್ರೃಷಭ ರಾಶಿ. ವ್ರೃಷಭ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪನೇ ಎರಡನೇ ಮನೆಯಲ್ಲಿ ಗುರು ಜೊತೆ ಇದೆ. ಸೊ ಈ ತಿಂಗಳೆಲ್ಲ ಈ ವಾರ ಎಲ್ಲ ಚೆನ್ನಾಗೇ ಇರುತ್ತೆ. ಯಾಕಂದ್ರೆ ನಿಮಗೆ ಗುರು ಬಲ ಇರೋದ್ರಿಂದ ಶುಕ್ರನ ಜೊತೆ ಸೇರಿದೆ ನಿಮ್ಮ ರಾಶ್ಯಾಧಿಪ ಮತ್ತು ಆರನೇ ಮನೆ ಅಧಿಪತಿ, ಕೆಲಸಗಳಲ್ಲಿ ಅಭಿವೃದ್ಧಿ. ಆದ್ರೂ ನೋಡಿ ನಿಮ್ಗೆ ಈಗ ನಾಲ್ಕನೇ ಮನೆಯಲ್ಲಿ ಚಂದ್ರ ಸಂಚಾರ ವಾರದ ಮೊದಲನೇ ಭಾಗದಲ್ಲಿ. ಮೊದಲನೇ ದಿನ ಯಾವಾಗ ಕೇತು ಬೇರೆ ನಾಲ್ಕನೇ ಮನೆ ಸಂಚಾರ ಆಗುವಾಗ ಸ್ವಲ್ಪ ಮಾನಸಿಕ ಒತ್ತಡಗಳು, ತಾಯಿ ಆರೋಗ್ಯದಲ್ಲಿ ಚಿಂತೆ, ಹೀಗಾಗಿ ಬೀದಿ ನಾಯಿಗಳು ಊಟ ಹಾಕೋದಾಗ್ಲಿ ಅಥವಾ ನಿಮ್ಮ ತಾಯಿ ಸೇವೆ ಮಾಡೋದಾಗ್ಲಿ ಅಥವಾ ತಾಯಿ ಬಗ್ಗೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸೋದು. ನೋಡಿ, ಯಾರ್ಯಾರಿಗೆ ಹೈಯರ್ ಎಜುಕೇಷನ್ನು, ಇಂಜಿನಿಯರಿಂಗು, ಮಾಸ್ಟರ್ಸ್ ಮಾಡ್ತಾ ಇದ್ದೀರಾ, ಟೆಕ್ನಿಕಲ್ಲಿ ಮೆಕ್ಯಾನಿಕಲ್ ಆಗ್ಬೋದು, ಎಲೆಕ್ಟ್ರಾನಿಕ್ಸ್ ಆಗ್ಬೋದು, ಈ ಕುಜ ಸಂಬಂಧಪಟ್ಟಿದ್ದು ಕನ್ಸ್ಟ್ರಕ್ಷನ್ ಆಗ್ಬೋದು, ರಿಯಲ್ ಎಸ್ಟೇಟ್ ಆಗ್ಬೋದು, ಆರ್ಕಿಟೆಕ್ಟ್ಸ್ಗಳಾಗ್ಬೋದು, ಅವ್ರಿಗೆ ಶನಿ ದೃಷ್ಟಿ ಹನ್ನೊಂದನೇ ಮನೆಯಿಂದ ಬೀಳ್ತಾ ಇದೆ ಕುಜನ ಮೇಲೆ. ಸೊ ಅಂಥವ್ರಿಗೆ ಎಜುಕೇಶನ್ ತುಂಬಾ ಚೆನ್ನಾಗಿರುತ್ತೆ. ವೃಷಭ ರಾಶಿಯವರಿಗೆ ಶುಕ್ರನ ದೃಷ್ಟಿ ಪಂಚಮದ ಮೇಲೆ ಬೀಳುತ್ತೋ ಅವ ಚಂದ್ರನ ಮೇಲೆ, ಆವಾಗ ಪ್ರೀತಿ ಪ್ರೇಮಕ್ಕೂ ಚೆನ್ನಾಗಿದೆ, ಹಣಕಾಸಿಗೂ ಚೆನ್ನಾಗಿದೆ, ಶುಭ ಕಾರ್ಯಗಳಿಗೂ ಈ ವಾರಾಂತ್ಯದಲ್ಲಿ ವೃಷಭ ರಾಶಿಯವರು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ತಗೊಂಡ್ರೆ ಈ ವಾರ ವೃಷಭ ರಾಶಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ರಾಶಿಯಲ್ಲಿಯೇ ಗುರು ಶುಕ್ರ ಯುತಿಯಾಗಿದೆ ಮತ್ತು ಮೂರನೇ ಮನೆಯಲ್ಲಿ ಚಂದ್ರಕೇತು ಸಂಚಾರ ಎರಡು ದಿನ, ಮಧ್ಯಭಾಗದಲ್ಲಿ ಕುಜನ ಜೊತೆ ಕನ್ಯಾ ರಾಶಿಯಲ್ಲಿ ನೋಡಿ, ಮತ್ತೆ ಪಂಚಮದಲ್ಲಿ ನಿಮಗೆ ಚಂದ್ರ ಸಂಚಾರ ಮಾಡೋದ್ರಿಂದ ಮೊದಲ ಭಾಗದಲ್ಲಿ ಮೂರನೇ ಮನೆ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ನಿರಾಸೆ ಆಗ್ಬೋದು. ಮಾತುಕತೆ ಅಥವಾ ಅಗ್ರಿಮೆಂಟ್ಸು ಏನಾದರೂ ನೆಗೋಷಿಯೇಷನ್ ಇದ್ರೆ ಅಂಥದನ್ನ ಎರಡು ದಿನ ಮುಂದೂಡಿ ಅಥವಾ ಸ್ವಲ್ಪ ಟೈಮ್ ತಗೊಂಡು ಟೈಮ್ನ ಬೈ ಮಾಡಿ ಮುಂದೆ ಹೇಳ್ತೀನಿ ಅಂತೇಳಿ. ಯಾಕಂದ್ರೆ ಕೇತು ಜೊತೆ ಚಂದ್ರ ಸೇರಿರುತ್ತೆ, ಅದರಲ್ಲಿ ಹಿನ್ನಡೆ ಬರುತ್ತೆ, ರಾಹು ದೃಷ್ಟಿನೂ ಇದೆ. ಇದರಲ್ಲಿ ನಿಮಗೆ ಪ್ರಯಾಣಗಳು ಅನುಕೂಲ ಆಗುತ್ತೆ ಅಥವಾ ಅದರಲ್ಲೂ ಸ್ವಲ್ಪ ಅಡಚಣೆ ಬರ್ಬೋದು ಕೇತು ಜೊತೆ ಇರೋದ್ರಿಂದ. ಯಾವಾಗ ರಾಹು ದೃಷ್ಟಿ ಬೀಳುತ್ತೋ ಚಂದ್ರನ ಮೇಲೆ ಆವಾಗ ಟ್ರಾವೆಲಿಂಗ್ ಮಾಡುವಂತ ಅವಕಾಶಗಳು ಬರುತ್ತೆ. ಕೇತು ಇರೋದ್ರಿಂದ ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಾಲ್ಕನೇ ಮನೆ ಕುಜನ ಜೊತೆ ಸೇರಿದಾಗ ಚಂದ್ರ ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಸೊ ಇಂಥದಕ್ಕೆ ಅವಕಾಶಗಳು ಚೆನ್ನಾಗೇ ಇದೆ. ಶನಿ ದೃಷ್ಟಿ ಯಾವಾಗ ಕುಜನ ಮೇಲೆ ಬಿದ್ದಿದೆಯೋ ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಆದ್ರೂ ನಿಮಗೆ ವಾಹನ ಇದರಲ್ಲಿ ನೀವೇನಾದ್ರು ಒಂದು ಪ್ಲಾನಿಂಗ್ ಮಾಡೋದು ಅಥವಾ ಆಲೋಚನೆಗಳು ಬರುತ್ತೆ. ಮಿಥುನ ರಾಶಿಯವರಿಗೆ ಅಷ್ಟಮಾಧಿಪತಿ ಶನಿ ಕುಜನ ಮೇಲೆ ಬಿದ್ದಿರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಶನಿ ದೃಷ್ಟಿ ಯಾವಾಗ ಕುಜನ ಮೇಲೆ ಬೀಳ್ತಾ ಇದೆ ನಿಮ್ಗೆ ಅಷ್ಟಮಾಧಿಪತಿ, ಆದ್ರೆ ಭಾಗ್ಯಾಧಿಪತಿನೂ ಶನಿ ಆಗ್ತಾನೆ, ಹಾಗಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಶನಿ ಕಾರಕ ಅಲ್ವಾ, ನಿಮ್ಗೆ ಸ್ವಲ್ಪ ದುಃಖನ ಅಥವಾ ನೋವು ಕೊಡೋಕೆ, ಅದಕ್ಕಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಎರಡು ದಿನ ಸಾಕು. ಹಬ್ಬ ಚೆನ್ನಾಗಿ ಆಚರಿಸಿ ಅವತ್ತು. ಯಾವಾಗ ನೀವು ಇಪ್ಪತ್ತೊಂಬತ್ತನೇ ತಾರೀಕು ಪಂಚಮಿನ ಚೆನ್ನಾಗಿ ಆಚರಿಸ್ತೀರೋ ಸುಬ್ರಹ್ಮಣ್ಯ ರಾಹು ಕೇತು ಶಾಂತಿ ಅಲ್ಲೇ ಆಗೋಗುತ್ತೆ. ವಾರಾಂತ್ಯದಲ್ಲಿ ಪಂಚಮದಲ್ಲಿ ನಿಮಗೆ ಚಂದ್ರನ ಮೇಲೆ ಗುರು ಶುಕ್ರರು ಇಬ್ಬರು ದೃಷ್ಟಿ ಬೀಳುತ್ತೆ. ಅಂದ್ರೆ ಶುಕ್ರನಿಂದ ತ್ರಿಕೋಣದಲ್ಲಿ ಬಂದಾಗ ಗುರು ದೃಷ್ಟಿ ಪಂಚಮದ ಮೇಲೆ ಬಿದ್ದಾಗ ವಾರಾಂತ್ಯದಲ್ಲಿ ಮಿಥುನ ರಾಶಿಗೂ ಕೂಡ ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆ ಮಿಥುನ ರಾಶಿಯವರಿಗೆ ಮಿಶ್ರ ಫಲ, ಮೆಜಾರಿಟಿ ತಗೊಂಡ್ರೆ ವಾರಾಂತ್ಯದಲ್ಲಿ ಶುಭ ಫಲ ಅಂತಲೇ ಹೇಳ್ಬೋದು. ಮಿಥುನ ರಾಶಿಗೆ ಪರಿಹಾರ ಏನು? ನಾಲ್ಕನೇ ಮನೆ ಕುಜ. ಸೊ ಸುಬ್ರಹ್ಮಣ್ಯನ ಆರಾಧನೆ, ತೊಗರಿ ಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನಿಗೆ ದಾನ ಕೊಡೋದ್ರಿಂದ, ಅಣ್ಣ ತಮ್ಮಂದ್ರನ್ನ ಚೆನ್ನಾಗಿ ನೋಡ್ಕೊಳೋದ್ರಿಂದ ನಿಮಗೆ ಈ ವಾರ ಒಳ್ಳೆ ಶುಭ ಫಲ ಅಂತಲೇ ಹೇಳ್ಬೋದು. ನಂತರ ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿ ಚಂದ್ರ ಸಂಚಾರ ಎರಡು ಮೂರು ನಾಲ್ಕನೇ ಮನೆಯಲ್ಲಿ, ಅಂದ್ರೆ ನಿಮಗೆ ಸಿಂಹರಾಶಿ, ಕನ್ಯಾ ರಾಶಿ, ತುಲಾ ರಾಶಿಯಲ್ಲಿ ಚಂದ್ರ ಸಂಚಾರ ಆಗುತ್ತೆ. ನಿಮ್ಮ ರಾಶ್ಯಾಧೀಪನೇ ಎರಡರಲ್ಲಿದ್ದಾಗ ಕುಟುಂಬಕ್ಕೆ ಸ್ವಲ್ಪ ಖರ್ಚಿರುತ್ತೆ. ಯಾಕಂದ್ರೆ ಎರಡನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿದೆ ರವಿ. ಸೊ ತಂದೆಗೋಸ್ಕರ ಖರ್ಚು ಅಥವಾ ಮನೆಗೋಸ್ಕರ ಖರ್ಚು ಅಥವಾ ಮನೆ ದೊಡ್ಡ ಮಗುಗೋಸ್ಕರ ಖರ್ಚು, ಈ ಖರ್ಚುಗಳು ಎರಡು ದಿನ ಇರುತ್ತೆ. ನಂತರ ಮೂರನೇ ಅಂದ್ರೆ ಎರಡನೇ ಮನೇಲಿ ಕೇತು ಬೇರೆ ಸೇರ್ಕೊಂಡಿದೆ, ಚಂದ್ರನ ಜೊತೆ ಕೇತು ಯಾವಾಗ ಸೇರ್ಕೊಂಡಿದೆ ಕುಟುಂಬಕ್ಕೆ ಖರ್ಚು ಬಂತು ಅಥವಾ ದುಡ್ಡು ಉಳಿಸೋದು ಕಷ್ಟ ಆಗುತ್ತೆ. ನೆಕ್ಸ್ಟ್ ಮಧ್ಯಭಾಗಕ್ಕೆ ಬಂದಾಗ ಕುಜನ ಜೊತೆ ಸೇರ್ಕೋತು. ಕರ್ಕಾಟಕ ರಾಶಿಯವರಿಗೆ ಕುಜ ನೋಡಿ, ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಮೂರನೇ ಮನೆಯಲ್ಲಿದೆ. ಚಂದ್ರ ರಾಶಿಯಾಧಿಪತಿ ಮೂರನೇ ಮನೆಗೆ ಹೋದಾಗ ಕೆಲಸದ ಮೇಲೆ ಸ್ವಲ್ಪ ತಿರುಗಾಟ, ಹೋರಾಟ, ಪ್ರವಾಸಗಳಾಗೋ ಚಾನ್ಸಸ್ ಇರುತ್ತೆ ವಾರದ ಮಧ್ಯಭಾಗದಲ್ಲಿ. ಸೊ ಅದ್ರ ಬಗ್ಗೆ ನೋಡ್ಕೋಬೇಕಾಗತ್ತೆ. ಮತ್ತು ನೀವು ಮೂರನೇ ಮನೆಯಲ್ಲಿ ಚಂದ್ರನ ಜೊತೆ ಸೇರಿ ಶನಿ ದೃಷ್ಟಿ ಬೀಳ್ತಿದೆ. ಕರ್ಕಾಟಕ ರಾಶಿಯವರಿಗೆ ಸಪ್ತಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಶನಿ ಆಗಿರೋದ್ರಿಂದ ಪ್ರವಾಸದಲ್ಲಿ ಎಚ್ಚರಿಕೆ, ಇಲ್ಲ ಅಂದ್ರೆ ಅನ್ನೆಸೆಸರಿ ಓಡಾಟ ಆಗುತ್ತೆ. ನೋಡಿ, ಕರ್ಕಾಟಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಯಾವ ಚಂದ್ರ ಅಂದ್ರೆ ವಾರಾಂತ್ಯದಲ್ಲಿ ಸಂಚಾರ ಮಾಡಿ ಹನ್ನೆರಡನೇ ಮನೆ ಶುಕ್ರನ ದೃಷ್ಟಿ ಬೀಳುತ್ತೋ ಆಗ ಮನೆಗೆ ಬೇಕಾಗಿರೋ ಐಷಾರಾಮಿ ವಸ್ತುಗೆ ಇನ್ವೆಸ್ಟ್ ಮಾಡ್ತೀರಾ. ಲಕ್ಸುರಿಗೆ ಅಂದ್ರೆ ಬೆಡ್ಶೀಟ್ ತೊಗೊಳೋದು, ಬೆಡ್ ತೊಗೊಳೋದು, ಅಥವಾ ಏನಾದರೂ ಒಂದು ವಸ್ತ್ರ ಖರೀದಿ ಮಾಡೋದು, ಒಳ್ಳೆ ಬ್ರ್ಯಾಂಡೆಡ್ ವಸ್ತ್ರ ಖರೀದಿ ಮಾಡೋದು, ಈ ಥರ ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಕರ್ಕಾಟಕ ರಾಶಿಯವರಿಗೆ ಈ ವಾರ ಕೂಡ. ಬಟ್ ಮುಂದಿನ ವಾರದಿಂದ ಚೆನ್ನಾಗಿದೆ. ಎರಡನೇ ಮನೆ ಕೇತು ಮತ್ತು ಮೂರನೇ ಮನೆ ಕುಜ ಮತ್ತೆ ಅಷ್ಟಮದಲ್ಲಿ ರಾಹು ಸಂಚಾರ. ಸೊ ಆಕಸ್ಮಿಕ ಬದಲಾವಣೆಗಳು, ಒತ್ತಡಗಳಿರೋದ್ರಿಂದ ನಾಗರ ಪಂಚಮಿನ ಆಚರಿಸಿ ಅಕ್ಕಂಗಿರ ಅಣ್ಣ ತಮ್ಮಂದ್ರ ಜೊತೆ ಅದೇ ಒಳ್ಳೆ ಪರಿಹಾರ ಆಗುತ್ತೆ. ಮತ್ತು ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಮಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದೊಂದು. ಕೇತುಗೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಎರಡೂ ಮಂತ್ರಗಳನ್ನ ನೀವು ಇನ್ನೂ ಒಂದೂವರೆ ವರ್ಷ ಕಾಲಗಳ ದಿನನಿತ್ಯ ಒಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ಸಾಕು, ರಾಹು ಕೇತು ಶಾಂತಿ ಆಗುತ್ತೆ. ನಂತರ ಕುಜ ನಿಮಗೆ ಮೂರರಲ್ಲಿ ಒಳ್ಳೆ ಫಲ ಕೊಡುತ್ತೆ. ಮೂರರಲ್ಲಿ ಚಂದ್ರನ ಜೊತೆ ಸೇರಿದಕ್ಕೆ ಅಣ್ಣ ತಮ್ಮಂದ್ರಿಂದ ಲಾಭ ಸಿಗುತ್ತೆ, ಭೂಮಿ ವಾಹನಗಳಿಂದ ಲಾಭ ಸಿಗುತ್ತೆ. ಸೊ ಕುಜ ನಿಮಗೆ ಪಾಸಿಟಿವ್ ಆಗಿದೆ. ಆದರೆ ಶನಿ ದೃಷ್ಟಿ ಇರೋದ್ರಿಂದ ಶನಿ ಪರಿಹಾರ ಬೇಕಿಲ್ಲಿ ನಿಮಗೆ ಈ ವಾರದಲ್ಲಿ ಮಾತ್ರ. ಈ ವಾರ ಅಥವಾ ಇನ್ನೊಂದು ನಲವತ್ತೈದು ದಿನ ಯಾವ ಕುಜ ಮುಂದುವರಿಯೋ ತನಕನೋ ಯಾವ ತರ ಬರುತ್ತೆ ಅದಕ್ಕೆ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಡೇಸ್ ಹೇಳ್ಕೊಳೋದ್ರಿಂದ ಕುಜ ಮೂರು ನಿಮಗೆ ನಾಲ್ಕನೇ ಮನೆಗೆ ಹೋಗುತ್ತೆ, ಶನಿ ದೃಷ್ಟಿ ಅವಾಯ್ಡ್ ಆಗುತ್ತೆ. ಒಟ್ಟಾರೆ ಕರ್ಕಾಟಕ ರಾಶಿಯವರಿಗೆ ನಿಮಗೆ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಿ.